ಜೊತೆಗೆ ಪತ್ರಿಕಾಗೋಷ್ಠಿ ಎರಡರ ನೇತೃತ್ವವನ್ನು ವಹಿಸತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಗುರುಗಳು ಆದಂಥ ಸನ್ಮಾನ್ಯ ಮಾಜಿ ಸಚಿವರಂತ ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಂತ ಜಿ.ಟಿ. ದೇವೇಗೌಡರೇ, ನಮ್ಮೆಲ್ಲರ ಆತ್ಮೀಯ ಬಂಧು, ಈ ಒಂದು 51ನೇ ವರ್ಷದ ಹುಟ್ಟುಹಬ್ಬವನ್ನು ನಾವೆಲ್ಲ ಸೇರಿ ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ಸ್ನೇಹಿತರಂತ ನಂದೀಶ್ ಅವರು, ಗ್ರಾಮದ ಯಜಮಾನರಂತ ತಿಮ್ಮೇಗೌಡರು ಹಾಗೂ ರಾಜೀವ್ರವರು, ಎಲ್ಲ ಸ್ನೇಹಿತರು ಈ ಒಂದು ಸಂದರ್ಭದಲ್ಲಿ ಅವರ ಏನು ವಿಜಯಣ್ಣನವರು ಅಂದರೆ ಈ ಭಾಗದಲ್ಲಿ ಮೈಸೂರು ಜಿಲ್ಲೆಯಲ್ಲೇ ಅತ್ಯಂತ ಸರಳ ಮತ್ತು ಸಜ್ಜನಿಕೆ ಜೊತೆಗೆ ಎಲ್ಲರ ನೋವಿಗೆ ಸ್ಪಂದಿಸತಕ್ಕಂಥ ಸಹೃದಯಿ ಹೃದಯಿ ವಿಜಯಣ್ಣನವರ ಏನು ಹುಟ್ಟುಹಬ್ಬವನ್ನು ಭಾಳ ಅದ್ಧೂರಿಯಾಗಿ ಆಚರಿಸಬೇಕು ಅಂತ ಹೇಳಿ ನಮ್ಮ ನೇತಾರಂಥ ಜಿ.ಟಿ. ದೇವೇಗೌಡರವರ ಅಭಿಮಾನಿಗಳು, ನಮ್ಮ ವಿಜಯಕುಮಾರ್ ಅವರ ಅಭಿಮಾನಿಗಳು, ಸ್ನೇಹಿತರು ಎಲ್ಲ ಸೇರಿ ನಾವು ಅವರ ಹುಟ್ಟುಹಬ್ಬವನ್ನು ನಮ್ಮ ಜಿ.ಟಿ. ದೇವೇಗೌಡರ ನೇತೃತ್ವದಲ್ಲಿ ಹಾಗೂ ಎಲ್ಲ ನಮ್ಮ ಕೆ.ಆರ್. ನಗರ ಮತ್ತು ತಾಲೂಕಿನ ಹಾಗೂ ಮೈಸೂರು ಜಿಲ್ಲೆಯ ಅವರ ಅಭಿಮಾನಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಅವರ ಒಂದು ಹುಟ್ಟುಹಬ್ಬಕ್ಕೆ ನಮ್ಮ ಜಿ.ಟಿ. ದೇವೇಗೌಡರ ನೇತೃತ್ವದಲ್ಲಿ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಆ ಒಂದು 16ನೇ ತಾರೀಕು ಒಂದು ಶುಭವನ್ನ ಹಾರೈಸಿ ಮುಂದಿನ ಅವರ ಜನ್ಮದಿನಗಳು ಇದೇ ರೀತಿ ಆಗಲಿ, ಜೊತೆಗೆ ಇನ್ನೂ ಹೆಚ್ಚಿನ ಬಡವರಿಗೆ ಎಲ್ಲರಿಗೂ ಒಂದು ಸಹಕಾರವನ್ನ ಸಹಾಯವನ್ನ ಮಾಡುವಂತ ಶಕ್ತಿಯನ್ನ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಜಿ.ಟಿ. ದೇವೇಗೌಡರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ ಅಂತ ಈ ಸಂದರ್ಭದಲ್ಲಿ.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ನೂತನ ತಾಲೂಕು ಕೆ.ಆರ್. ನಗರ ಹಾಗೂ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿಯಲ್ಲಿ ವಿಜಯ್ ಕುಮಾರ್ ನನ್ನ ಅತ್ಯಂತ ಪ್ರೀತಿಯ ಸಹೋದರ 50 ವರ್ಷಗಳು ಅವರ ಬದುಕು, ಅವರ ದುಡಿಮೆ, ಕಾರ್ಮಿಕರ ಬಗ್ಗೆ, ಬಡವರ ಬಗ್ಗೆ ಅಪಾರವಾದಂಥ ಸಹಾನುಭೂತಿಯುಳ್ಳವರು. ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಜನಮನ್ನಣೆಯನ್ನು ಪಡೆದಿದ್ದಾರೆ. ಬಹಳಷ್ಟು ಈ ಸಂದರ್ಭದಲ್ಲಿ ಪ್ರಾಧಿಕಾರದಲ್ಲಿ ಬೇಕಾದ ಚರ್ಚೆಗಳು ಏನೇ ಆದರೂ ಕೂಡ ಯಾವುದೇ ಒಂದು ಹಣಕಾಸಿನ ಬಗ್ಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿರೋದ್ರಿಂದ ಅವ್ರ ಹೆಸರನ್ನ ಯಾರೂ ಕೂಡ ಒಂದು ಕಪ್ಪು ಚುಕ್ಕೆ ಬೆಳೆತೋರ್ತಕ್ಕಂಥ ಕೆಲಸವನ್ನ ಮಾಡದೆ ಅವ್ರು ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ಅದು ಜಿಲ್ಲಾ ಪಂಚಾಯತಿ ಇರಲಿ, ಅದು ಪ್ರಾಧಿಕಾರ ಇರಲಿ, ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಹರದನಹಳ್ಳಿ ಗ್ರಾಮದವರೆಲ್ಲರೂ ಕೂಡ 50 ವರ್ಷ ಆಗಿದೆ ಅಂತ ಅವ್ರು ಹೇಳಿದಾಗ ನಾವು ಗ್ರಾಮ ಎಲ್ಲ ಸೇರಿ ನಿಮಗೆ ಹುಟ್ಟು ಹಬ್ಬ ಆಚರಣೆ ಮಾಡ್ತೀವಿ, ಅವತ್ತು ಹಬ್ಬದ ರೀತಿ ಮಾಡ್ಕೊಳ್ಬೇಕು ಅಂತೇಳಿ ವೇದಿಕೆ ಸಜ್ಜು ಮಾಡಬೇಕು ಅಂತೇಳಿ ಗ್ರಾಮಸ್ಥರು ಹೇಳಿದ್ಮೇಲೆ ಅವ್ರ ಅಭಿಮಾನಿಗಳು ಎಲ್ಲರೂ ಕೂಡ ಬಂದು, ಇಲ್ಲ ಸರ್ ನೀವು ಬರಲೇಬೇಕು, ನಾವೆಲ್ಲ ಸೇರಿ ಅವ್ರು ಯಾವತ್ತೂ ನಮಗೆ ಕೊಡುಗೆ ದಾನಿಯಾಗಿ ಮಾಡ್ಕೊ ಬಂದಿದ್ದಾರೆ, ನಾವು ಯಾವತ್ತೂ ಅವ್ರಿಗೇನೂ ಮಾಡಿಲ್ಲ, ನಾವೆಲ್ಲರೂ ನಿಂತು ಅಭಿಮಾನದಿಂದ ನಾವು ಆಚರಣೆ ಮಾಡ್ಕೊಳ್ಬೇಕು ಹುಟ್ಟುಹಬ್ಬವನ್ನು ಅಂತೇಳಿ ಅವರು ಕೂಡ ಎಲ್ಲರೂ ಬಂದು ಹೇಳಿದಾಗ ನೀವು ಬರಬೇಕು, ಮೊದಲನೇ ದಿನ ಇವತ್ತು ಕರಿತಾ ಇದ್ದೀನಿ, ಇವತ್ತು ಬನ್ನಿ, ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸೇರಿ ನಮ್ಮ ಗ್ರಾಮಸ್ಥರು ನಮ್ಮ ಸ್ನೇಹಿತರೆಲ್ಲ ಸೇರ್ತೀವಿ, ನೀವು ಇವತ್ತು ಬರಬೇಕು ಅಂತ ಹೇಳೋದ್ರಿಂದ ನಾನು ಇಲ್ಲಿಗೆ ಬಂದಾಗ ತುಂಬ ಅಭಿಮಾನದಿಂದ ಗ್ರಾಮಸ್ಥರುಗಳು, ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತೇ ಬಂದು ನನಗೆ ಅದ್ದೂರಿ ಸ್ವಾಗತವನ್ನು ಬಯಸಿದ್ದಾರೆ. ಭಾರಿ ಸಂತೋಷ. ಅವ್ರಿಗೆಲ್ಲರೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವೇದಿಕೆ ಮೇಲೆ ವಿಜಯ್ ಕುಮಾರ್ ಅವರು, ಎ ಟಿ ಸೋಮಶೇಖರ್ ಅವರು, ನಂದೀಶ್ ಅವರು ಎಲ್ಲರೂ ಸ್ವಾಗತ ಮಾಡಿದ್ದಾರೆ. ಮೆಲ್ಲೆ ನಂದೀಶ್, ತಿಮ್ಮಣ್ಣ ಅವರು, ಮತ್ತು ನಮ್ಮ ರಾಜೀವ್ ಅವರು, ಹೇಮಂತ್ ಅವರು, ಮಂಜುಳಾ ಅವರು, ದಿಲೀಪ್ ಅವರು, ಸೋಮು ಅವರು, ನಿಂಗಪ್ಪ ಅವರು, ರವಿ ಅವರು, ಅನಂತು ಅವರು, ವೇದಿಕೆ ಮೇಲೆ ಇನ್ನೂ ಹಲವಾರು ಮುಖಂಡರಿದ್ದಾರೆ. ಮುಂದೆನೂ ಕೂಡ ಹಿರಿಯರು, ಯುವಕರು, ಸ್ನೇಹಿತರಿದ್ದಾರೆ. ಅದಕ್ಕಿಂತ ವಿಶೇಷವಾಗಿ ಪ್ರಪ್ರಥಮ ಬಾರಿಗೆ ನಮ್ಮ KR ನಗರ ತಾಲೂಕಲ್ಲಿರ್ತಕ್ಕಂಥ ಪತ್ರಕರ್ತ ಬಂಧುಗಳನ್ನು ನಾನು ನೋಡಿ ನನಗೆ ಭಾರಿ ಸಂತೋಷ ಆಯಿತು. ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನೀವೆಲ್ಲರೂ ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿ ಬಂದಿದ್ದೀರಿ. ನಿಮಗೆ ನಾನು ಮೊದಲು ಪ್ರಥಮವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಮಗೂ ನಿಮಗೂ ಭಾಳ ಬಾಂಧವ್ಯ ಇದೆ, ಭಾಳ ಹಿಂದಿನಿಂದ. ಅದು ಯಾವತ್ತೂ ಕೂಡ ನಮ್ಮ ಮರೆಯೋದಿಲ್ಲ. ವಿಜಯ್ ಕುಮಾರ್ ಅವರು.